Hello everyone, welcome to my YouTube channel. ಇದು ನನ್ನ ಫಸ್ಟ್ vlog. ಹಾಗೆ ಇವತ್ತು ಚಾಮುಂಡೇಶ್ವರಿ ಅಮ್ಮನವ್ರನ್ನ ವರ್ಧಂತಿ ಉತ್ಸವ. ಇವತ್ತು vlog ಸ್ಟಾರ್ಟ್ ಮಾಡೋದು ನನಗೆ ಯಾಕೋ ತುಂಬ ಸ್ಪೆಷಲ್ ಅಂತ ಅನಿಸ್ತು. ಸೊ ಫ್ಯಾಮಿಲಿ ಎಲ್ಲ ಸಂಜೆ ಸುಮಾರು ಆರು ಗಂಟೆ ಅಷ್ಟೊತ್ತಿಗೆ ಬೆಟ್ಟದ ಕಡೆಗೆ ಹೊರಟ್ವಿ. ಆಷಾಢ ಟೈಮಲ್ಲಿ ಪ್ರೈವೇಟ್ ವೆಹಿಕಲ್ಸ್ ಫ್ರೈಡೇಸ್ ಅಲೋಡ್ ಇರಲ್ಲ. ಇವತ್ತು ವರ್ಧಂತಿ ಉತ್ಸವ ಆಗಿರೋದ್ರಿಂದ ಸ್ಯಾಟರ್ಡೆ ಕೂಡ ಬಿಡಲಿಲ್ಲ. ಸೊ ನಾವು ಡೈರೆಕ್ಟ್ ಹೊರಟಿದ್ದು ಲಲಿತಾ ಮಹಲ್ ಪ್ಯಾಲೇಸ್ ಕಡೆಗೆ. ಅಲ್ಲಿ ನಾವು ನಮ್ಮ ಪ್ರೈವೇಟ್ ವೆಹಿಕಲ್ಸ್ನ ಪಾರ್ಕ್ ಮಾಡಿ ಅಲ್ಲಿಂದ ಬಸ್ಸಸ್ಸಲ್ಲಿ ಹೋಗಬೇಕಾಗತ್ತೆ. ಬಸ್ಸಸ್ ಫ್ರೀ ಇರುತ್ತೆ, ಯಾವುದೇ ರೀತಿಯ ದುಡ್ಡು ಕೊಡಬೇಕಾಗಿರಲ್ಲ. ಹಾಗೆ ಅಲ್ಲಿ ಎಲ್ಲ ಫೆಸಿಲಿಟೀಸ್ ಇತ್ತು, including drinking water and toilet. ಹತ್ತುವಾಗ bus ತುಂಬ ಫ್ರೀ ಇತ್ತು. ಮತ್ತು ಇಲ್ಲಿಂದ ನಮ್ಮ ಪ್ರಯಾಣ ಸ್ಟಾರ್ಟ್ ಆಯಿತು. ಒಂದು ಸರಿ ಸುಮಾರು ಹತ್ತು ನಿಮಿಷ ಆದಮೇಲೆ ಬೆಟ್ಟದ ಮೇಲೆ ಕರ್ಕೊಂಡೋಗಿ ಬಿಡ್ತಾರೆ ಮಹಿಷಾಸುರ ಸ್ಟ್ಯಾಚು ಹತ್ರ. ಇಲ್ಲಿಂದ ನಡ್ಕೊಂಡು ಹೋಗಬೇಕು. ನೀವೇ ನೋಡ್ತಾ ಇದ್ದೀರಾ ಜನ ಎಷ್ಟು ಜಾಸ್ತಿ ಇದ್ರು ಅಂತ. ನಾವು ಅಂದ್ಕೊಂಡ್ವಿ ಒಂದು ಮೂರು ಅವರ್ ಆದರೂ ನಿಂತೇ ನಿಲ್ತೀವಿ ಇವತ್ತು ಪಕ್ಕಾ ಅಂತ. ನಾವು ಡೈರೆಕ್ಟ್ ಹೋಗಿದ್ದು ಧರ್ಮ ದರ್ಶನದ ಕಡೆಗೆ. ಬಟ್ ಖುಷಿ ವಿಷಯ ಏನಪ್ಪ ಅಂತ ಅಂದರೆ, ನಿಂತಿದ್ದಿದ್ದ ಕ್ಯೂ ನಿಂತಿದ್ದ ಜನನ ಸ್ವಲ್ಪ ಬೇಗ ಬೇಗನೆ ಮೂವ್ ಮಾಡಿಸಿದ್ರು. ಸೊ ನಾವು ಸುಮಾರೊಂದು ಒನ್ ಆ್ಯಂಡ್ ಹಾಫ್ ಅವರ್ ನಿಂತಿದ್ವಿ ಮ್ಯಾಕ್ಸಿಮಮ್ ಅಂದರೆ. ಅದು ತುಂಬಾ ಖುಷಿ ಆಯಿತು ಬೇಗ ಮೂವ್ ಆಗಿದ್ದು, ಅದು ಇಂಥ ಸ್ಪೆಷಲ್ ಡೇ ಅಲ್ಲಿ. ಬಟ್ ಏನೇ ಆದರೂ ಇವತ್ತು ದೇವಿ ದರ್ಶನ ಮಾಡಲೇಬೇಕಲ್ವಾ. ಸೊ ಈ ಪಾಯಿಂಟಿಗೆ ಬಂದು ನಿಂತು ನೋಡಿದ್ರೆ ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು, ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ಎಷ್ಟು ಆರ್ಗ್ಯಾನಿಕ್ ಆ್ಯಂಡ್ ನ್ಯಾಚುರಲ್ ಆಗಿ ಎಲ್ಲನೂ natural flowers, natural leaves use ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ. ಈ ಪಾಯಿಂಟ್ ಆದಮೇಲೆ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಸೊ ಮಾಡಿಲ್ಲ. ದರ್ಶನ ಪಡ್ಕೊಂಡು ಈಚೆ ಬಂದ್ವಿ. ಅಲ್ಲಿ ಪೂಜೆ ಮಾಡಿಸಲ್ಲ, ರಶ್ ಇರುತ್ತೆ ಅಂತ. ಎಲ್ಲರೂ ಇದೇ ಮರದ ಕೆಳಗಡೆ ಪೂಜೆ ಮಾಡಿದರು. ಸೊ ನಮ್ಮಮ್ಮನೂ ಅಲ್ಲೇ ಹಣ್ಣು, ಹೂವು, ಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಅಲ್ಲೇ ಒಂದು ಹತ್ತು ನಿಮಿಷ ಕುತ್ಕೊಂಡು ಪೂಜೆ ಮಾಡಿದ್ಮೇಲೆ ದೇವ್ರ ಹತ್ರನೂ ಕೂಡ ಪ್ರಾರ್ಥನೆ ಮಾಡ್ಕೊಂಡ್ವಿ. ಇವತ್ತು ರಾಜರು ಬಂದು ಪೂಜೆ ಸಲ್ಲಿಸ್ತಾರೆ ಅಂತ ಜನ ತುಂಬಾ ಕ್ರೌಡ್ ಆಗಿದ್ರು ಒಳಗಡೆ. ಸೊ ತುಂಬ ಜನನ ಒಳಗಡೆ ಇರ್ಸೋಕೆ ಬಿಡಲಿಲ್ಲ, ಬೇಗ ಬೇಗ ಮೂವ್ ಮಾಡಿಸ್ಬಿಟ್ರು. ಮತ್ತು ನಾವು ಹಾಗೆ ಈಚೆ ಬಂದ್ವಿ. ನೋಡಿ ಇಲ್ಲಿ ಚಪ್ಪಲಿ ಇಲ್ಲಿ ಹುಡ್ಕೋಷ್ಟ್ರಲ್ಲಿ ಸಾಕಾಗಿ ಹೋಯಿತು. ಸೊ ಅಲ್ಲಿಂದ ನಾವು ಹಾಗೆ ಈ ಚಳಿಯಲ್ಲಿ ಎಲ್ಲ ಏನೇನು ಬೇಕು ಮಾರ್ತಾ ಇದ್ರು. ಸೊ ಹಾಗೆ ಬಜ್ಜಿ, ವಡೆ, ಕಾರ್ನ್ ಎಲ್ಲ ತಿನ್ಕೊಂಡು ಬಂದ್ವಿ. ಸೊ ಅದೇ ಬಸ್ಸಲ್ಲಿ ತುಂಬ ಹತ್ತುವಾಗ ಹಿಂಸೆ ಆಯಿತು, ತುಂಬ ರಶ್ ಇತ್ತು. ಮತ್ತು ಎಲ್ಲಿ ಕರ ಪಿಕ್ ಮಾಡಿದ್ರು ಅಲ್ಲೇ ಕರ್ಕೊಂಬಂದು ಬಿಡ್ತಾರೆ. ಅಲ್ಲಿಂದ ನಾವು ಪ್ರೈವೇಟ್ ವೆಹಿಕಲಲ್ಲಿ ರಿಟರ್ನ್ ಆಗಬೇಕು. ಹೊರಡೋಷ್ಟರಲ್ಲಿ ಒಂದು ಹತ್ತು ಗಂಟೆ ಆಗಿತ್ತು ವಾಪಸ್ ಮನೆಗೆ. ಸೊ ಇದು ನನ್ನ ಫಸ್ಟ್ vlog, ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಇದು ತುಂಬ ಸ್ಪೆಷಲ್ ಡೇ ಆಗಿತ್ತು, ತುಂಬ ಖುಷಿ ಆಯಿತು. Please follow for more. Subscribe ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.